ವೀಕ್ಷಕರೇ, ಮೊಟ್ಟೆಯಲ್ಲಿ ಒಂದು ದೊಡ್ಡ ರೆವಲ್ಯೂಷನ್ ಶುರು ಆಗಿದೆ. ಎಂದಾದರೂ ಕನಸಿನಲ್ಲಿ ಯೋಚನೆ ಮಾಡಿದ್ದೀರಾ ಕೋಳಿ ಇಲ್ಲದೆ ಮೊಟ್ಟೆ ತಯಾರು ಮಾಡಬಹುದು ಅಂತ? ಖಂಡಿತವಾಗಿಯೂ ಈ ರೀತಿಯ ಯೋಚನೆ ಮಾಡಲು ಸಾಧ್ಯವೇ ಇಲ್ಲ. ಆದರೆ ವೀಕ್ಷಕರೇ, ನಿಮ್ಮ ಊಹೆಗೂ ನಿಲುಕದ ಒಂದು ಬದಲಾವಣೆ ಮೊಟ್ಟೆ ಮಾರುಕಟ್ಟೆಯಲ್ಲಿ ಆರಂಭವಾಗಿದೆ. ಹೌದು, ಕೋಳಿ ಇಲ್ಲದೆ ಮೊಟ್ಟೆ ತಯಾರಿಸಬಹುದು. ಇನ್ಮೇಲೆ ಮೊಟ್ಟೆಗೋಸ್ಕರ ಕೋಳಿಯ ಅವಶ್ಯಕತೆ ಇಲ್ಲ. ಕೋಳಿ ಇಲ್ಲದ ಮೊಟ್ಟೆ ಈಗಾಗಲೇ ತಯಾರಿಕೆ ಶುರುವಾಗಿದ್ದು ಸ್ವಲ್ಪ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ನಾನು ಈ ವಿಡಿಯೋದಲ್ಲಿ ಹೇಳುತ್ತಿರುವ ಎಲ್ಲ ಮಾಹಿತಿಯ ಪುರಾವೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ನೀವು ಓದಬಹುದು. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಮೊಟ್ಟೆ ಹೇಗೆ ತಯಾರು ಮಾಡುತ್ತಾರೆ, ಕೋಳಿ ಮೊಟ್ಟೆಗೂ ಮಾನವ ನಿರ್ಮಿತ ಮೊಟ್ಟೆಗೂ ಏನು ವ್ಯತ್ಯಾಸ ಎಂದು ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದಲ್ಲೇ ಪೂರ್ತಿ ನೋಡಿ. ನನ್ನ ಹೆಸರು ಸುಧೀಂದ್ರ. ನೀವಿನ್ನೂ Goli Inside Hit YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ವೀಕ್ಷಕರೇ, ಅಮೆರಿಕ ದೇಶದ ಕ್ಲಾರಾ ಫುಡ್ಸ್ ಎಂಬ ಆಹಾರ ಸಂಸ್ಥೆ ಮೊಟ್ಟೆ ತಯಾರಿಕೆ ಮೇಲೆ ಸಾಕಷ್ಟು ವರ್ಷಗಳಿಂದ ಪ್ರಯೋಗ ಮಾಡಿ ಯಶಸ್ವಿಯಾಗಿದೆ. ಈಗಾಗಲೇ ಮಾನವ ನಿರ್ಮಿತ ಮೊಟ್ಟೆ ತಯಾರಿಕೆ ಅಮೆರಿಕದಲ್ಲಿ ಜೋರಾಗಿ ಶುರುವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಮಾರಾಟ ಕೂಡ ಆರಂಭವಾಗುತ್ತೆ. ಅಮೆರಿಕದಲ್ಲಿ ಸೃಷ್ಟಿಯಾದ ಮಾನವ ನಿರ್ಮಿತ ಮೊಟ್ಟೆಗೆ ಪ್ರಪಂಚಾದ್ಯಂತ ಸಾಕಷ್ಟು ಬೇಡಿಕೆ ಬಂದಿದೆ. ಈಗಾಗಲೇ ಯುರೋಪ್, ಚೈನಾ, ನಾರ್ತ್ ಕೊರಿಯಾ ದೇಶಗಳು ಈ ಮೊಟ್ಟೆ ತಯಾರು ಮಾಡಲು ತುದಿಗಾಲಿನಲ್ಲಿ ನಿಂತಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಈ ಮೊಟ್ಟೆ ತಯಾರಿಕೆ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ಹೊರಹಾಕಿಲ್ಲ. ಆದರೆ ಆಹಾರ ಪಂಡಿತರು ಹೇಳುವ ಪ್ರಕಾರ ಭಾರತ ದೇಶದಲ್ಲೂ ಕೂಡ ಈ ಹೊಸ ಮೊಟ್ಟೆ ತಯಾರು ಮಾಡೋದಕ್ಕೆ ವೇದಿಕೆ ಸಜ್ಜಾಗಿದೆ ಎಂದು ಹೇಳುತ್ತಿದ್ದಾರೆ. ವೀಕ್ಷಕರೇ, ಈಗ ನಿಮಗೆ ಕಾಡುತ್ತಿರುವ ಒಂದು ಪ್ರಶ್ನೆ, ಕೋಳಿ ಇಲ್ಲದೆ ಮೊಟ್ಟೆ ಹೇಗೆ ತಯಾರಾಗುತ್ತೆ? ನಿಮ್ಮ ಎಲ್ಲ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಅಮೆರಿಕ ದೇಶದ ಕ್ಲಾರಾ ಫುಡ್ ಸಂಸ್ಥೆ ಹೇಗೆ ಕೋಳಿ ಇಲ್ಲದೆ ಮೊಟ್ಟೆಯನ್ನು ತಯಾರು ಮಾಡುತ್ತಾರೆ ಎಂದು ನೋಡೋಣ ಬನ್ನಿ. ವೀಕ್ಷಕರೇ, ಮೊದಲಿಗೆ ಕೋಳಿ ಮೊಟ್ಟೆಯಲ್ಲಿ ಇರುವ DNAಯನ್ನು ತೆಗೆಯಲಾಗುತ್ತೆ. ಈ DNAಯಲ್ಲಿ ಕೋಳಿಯಿಂದ ಮೊಟ್ಟೆ ತಯಾರಾಗುವುದಕ್ಕೆ ಯಾವ ಯಾವ ಜೀವಕೋಶಗಳು ಕೆಲಸ ಮಾಡಿದೆ ಮತ್ತು ಯಾವ ಬ್ಯಾಕ್ಟೀರಿಯಾ ಉತ್ಪತ್ತಿಯಾಗಿದೆ, ಮೊಟ್ಟೆ ಆಗುವುದಕ್ಕೆ ಬೇಕಿರುವ ಎಲ್ಲ ಅಂಶಗಳು ಈ DNAಯಲ್ಲಿ ಪತ್ತೆ ಹಚ್ಚಬಹುದು. ಪತ್ತೆ ಹಚ್ಚಿದ ನಂತರ ಈ DNAಯಲ್ಲಿ ಇರುವ ಎಲ್ಲ ಅಂಶಗಳನ್ನು ಹೊರಗೆ ತೆಗೆಯಲಾಗುತ್ತೆ. ಮೊದಲಿಗೆ ಈ DNA ಬಳಸಿಕೊಂಡು egg ವೈಟ್ ರೆಡಿ ಮಾಡಲಾಗುತ್ತೆ. egg ವೈಟ್ ಅಂದರೆ ಮೊಟ್ಟೆಯ ಹೊರಗಿನ ಭಾಗ. DNAಯಲ್ಲಿ ಇರುವ ಸೆಕ್ರಿಯೇಷನ್ಸ್ ಅಂಡ್ ಆಂಟೀರಿಯರ್ ಎಂಬ ಅಂಶವನ್ನು ತೆಗೆದು ಇದರಲ್ಲಿರುವ ಬ್ಯಾಕ್ಟೀರಿಯಾವನ್ನು ಎಕ್ಸ್ಟ್ರಾಕ್ಟ್ ಮಾಡಲಾಗುತ್ತೆ. ಒಂದು ದೊಡ್ಡ ಕಂಟೈನರ್ಗೆ ನೀರನ್ನು ತುಂಬಿಸಲಾಗುತ್ತೆ. ಈ ನೀರಿಗೆ ಎಕ್ಸ್ಟ್ರಾಕ್ಟ್ ಮಾಡಿದ ಬ್ಯಾಕ್ಟೀರಿಯಾ ಹಾಕಿ ಪ್ರೋಟೀನ್ ಮತ್ತು ಫರ್ಟಿಲೈಸರ್ ಬೆರೆಸಿ B2 extraction ಪ್ರಕ್ರಿಯೆ ಆರಂಭ ಮಾಡುತ್ತಾರೆ. ಈ B2 extraction ಪ್ರಕ್ರಿಯೆ ಮಾಡೋದಕ್ಕೆ ಸುಮಾರು 2 ರಿಂದ 3 ತಾಸು ಆಗುತ್ತೆ. B2 extraction ಸಂಪೂರ್ಣ ಆದ ಬಳಿಕ egg ವೈಟ್ ರೆಡಿ ಆಗುತ್ತೆ. egg ವೈಟ್ ರೆಡಿಯಾದ ನಂತರ ಮುಂದಿನ ಪ್ರಕ್ರಿಯೆ ಆರಂಭವಾಗುತ್ತೆ. ಮೊಟ್ಟೆ ಒಳಗಡೆ ಇರುವ ಮೊಟ್ಟೆಯ ಹಳದಿ ಲೋಳೆ, ಇದನ್ನು egg yolk ಎಂದು ಕರೆಯುತ್ತಾರೆ.
ಕೋಳಿ ಮೊಟ್ಟೆಯಿಂದ ತೆಗೆದ DNAಯಲ್ಲಿ ನ್ಯೂಟ್ರೋಲಿಪಿಡ್, ಪ್ಯಾಸ್ಪೋಲಿಪಿಡ್, ಕೊಲೆಸ್ಟ್ರಾಲ್ ಅಂಶ ತೆಗೆದು ಎಕ್ಸ್ಟ್ರಾಕ್ಟ್ ಮಾಡುತ್ತಾರೆ. ಎಕ್ಸ್ಟ್ರಾಕ್ಟ್ ಮಾಡಿದ ಅಂಶಕ್ಕೆ vitamin B12, vitamin B2, vitamin A, vitamin D ಮತ್ತು ಫೊಲೈಟ್ ಬೆರೆಸಿ ಫ್ಯೂಷನ್ ಪ್ರಕ್ರಿಯೆ ಆರಂಭ ಮಾಡುತ್ತಾರೆ. 2ರಿಂದ 3 ತಾಸು ಈ ಫ್ಯೂಷನ್ ಪ್ರಕ್ರಿಯೆ ಅನುಸರಿಸೋದ್ರಿಂದ ಹಳದಿ ಲೋಳೆ ತಯಾರಾಗಿ ಹೊರಗಡೆ ಬರುತ್ತೆ. ಹೊರಗಡೆ ಬಂದ ಹಳದಿ ಲೋಳೆಯನ್ನು egg ವೈಟ್ ಒಳಗೆ ತುಂಬಿಸಿ ಪ್ಯಾಚ್ ಮಾಡಿ ಮೊಟ್ಟೆ ರೆಡಿ ಮಾಡುತ್ತಾರೆ. ವೀಕ್ಷಕರೇ, ಆರ್ಟಿಫಿಷಿಯಲ್ ಮೊಟ್ಟೆಗೂ ಕೋಳಿ ಮೊಟ್ಟೆಗೂ ಯಾವುದೇ ವ್ಯತ್ಯಾಸ ಇಲ್ಲ ಎಂದು ಹೇಳಲಾಗಿದೆ. ಕೋಳಿ ಮೊಟ್ಟೆಯಲ್ಲಿ ಇರುವ DNAಯನ್ನು ಬಳಸಿಕೊಂಡು ಈ ಆರ್ಟಿಫಿಷಿಯಲ್ ಮೊಟ್ಟೆ ತಯಾರು ಮಾಡಿರೋದ್ರಿಂದ ಕೋಳಿ ಮೊಟ್ಟೆಯಲ್ಲಿ ಇರುವ ಎಲ್ಲ ಪೌಷ್ಟಿಕಾಂಶಗಳು ಈ ಆರ್ಟಿಫಿಷಿಯಲ್ ಮೊಟ್ಟೆಯಲ್ಲೂ ಇದೆ ಎಂದು ಹೇಳುತ್ತಾರೆ. ಈ ವಿಧಾನವನ್ನು ಬಳಸಿಕೊಂಡು ಪ್ರತಿದಿನ ಸುಮಾರು 20ರಿಂದ 30 ಲಕ್ಷ ಮೊಟ್ಟೆಗಳನ್ನು ತಯಾರು ಮಾಡಬಹುದು ಎಂದು ಕ್ಲಾರಾ ಫುಡ್ ಸಂಸ್ಥೆ ಹೇಳಿದೆ. ನಮ್ಮ ಭಾರತ ದೇಶದಲ್ಲಿ ಅಂದಾಜು ಒಂದು ಕೋಳಿಯ ಮೊಟ್ಟೆಯ ಬೆಲೆ 5 ರೂಪಾಯಿ ಇದೆ. ಆದರೆ ಆರ್ಟಿಫಿಷಿಯಲ್ ಮೊಟ್ಟೆಯ ಬೆಲೆ 1 ರೂಪಾಯಿಯಲ್ಲಿ ಮಾರಬಹುದು ಎಂದು ಹೇಳಲಾಗಿದೆ. ಆಹಾರ ಲೆಕ್ಕ ಪಂಡಿತರ ಪ್ರಕಾರ ಈ ಆರ್ಟಿಫಿಷಿಯಲ್ ಮೊಟ್ಟೆ ತಯಾರಿಕೆ ಕೆಲವೇ ತಿಂಗಳಲ್ಲಿ ಭಾರತದಲ್ಲಿ ಆರಂಭವಾಗುತ್ತೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ಇದಕ್ಕೆಲ್ಲ ಸರ್ಕಾರ ಅನುಮತಿ ಕೊಟ್ಟರೆ ಸಾಧ್ಯ, ಇಲ್ಲವಾದರೆ ಆರ್ಟಿಫಿಷಿಯಲ್ ಮೊಟ್ಟೆಯನ್ನು ಯಾರೂ ತಯಾರು ಮಾಡುವಂತಿಲ್ಲ. ವೀಕ್ಷಕರೇ, ಕ್ಲಾರಾ ಫುಡ್ ಸಂಸ್ಥೆ ತಯಾರು ಮಾಡಿರುವ ಆರ್ಟಿಫಿಷಿಯಲ್ ಮೊಟ್ಟೆಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.